Hi guys, welcome back to Bheemu Gaja. ಇವತ್ತೇನಪ್ಪ ಅಂದ್ರೆ ನೀಲನ್ ತಿನ್ನಕ್ಕೆ ಬಂದ್ವಿ ನಾವು. ತಿನ್ನಕ್ಕೆ ಹೋಗೋಣ ಬರ್ರಿ. ದಾರಿ ಎಲ್ಲ ಏನಿಲ್ಲ ಗೈಸ್, ಹೋಗ್ಬೇಕಂತ ಮಾಡಿ ದಾರಿ ಇಲ್ಲ. ಅದು ದಾರಿ ಈ ದಾರಿ ಹೋಯ್ತಾ? ನಮ್ಮ ಸಣ್ಣಪ್ಪ ದೆವ್ವಪ್ಪ ಅಂತ ಅಂಜಿಕತ್ತಾನ. ಸ್ವಲ್ಪ ಧೈರ್ಯ ತುಂಬರಿ ಗೈಸ್. ಕಲ್ಲು ಪಿಲ್ಲು ಎಲ್ಲವ.
తిరిగొస్తావో, గెలిచావో, ఓడావో, నువ్వే ఎదిగావు, మునిగావో.
ದಾರಿ ಎಲ್ಲ ಏನೆಲ್ಲ. ಹಾಯ್ ಗೈಸ್, ಇದೇ ಗುರು ನೀಲ್ದಣ್ಣ ಗಿಡ. ಈ ಕಡೆ ತೋರ್ಸೋಣ ತಿನ್ನ.
ಗಿಡರ್ಲೆ.
ಹಾ.
ಗಿಡರು.
ಏ ಗಿಡ ನನಗೆ ಯಾಕೆ ಬರ್ಕಿಲ್ಲ ಏರು. ಹಾ, ನೀಲ್ದಣ್ಣ ಸರಾಗಿಲ್ಲ, ಏನು ಸರಾಗಿಲ್ಲ.
ఇట్టాడిదేదో అవుద్దని అన్నిసార్లు అడిగారు, ఎక్కడికి వెళ్తున్నాం ఎక్కడికి వెళ్తున్నాం అని. మీకు అసలు ఏం రైట్స్ ఉన్నాయండి మమ్మల్ని ఇక్కడికి తీసుకొచ్చి చంపడానికి?
Hi guys.
తిరిగొస్తావో, గెలిచావో, ఓడావో, నువ్వే ఎదిగావు, మునిగావో, నువ్వే బ్రతికావు.
ನೀನಿಟ್ಟ ಕಾಡಿಗೆಯಲ್ಲಿ ನಾನಿಟ್ಟೆ ಪ್ರೀತಿ.
So sweet.
ನೀವ್ ಹೆಜ್ಜೆ ಇಟ್ರೆ ತಾಳ, ಈ ಸಲಗ ಹೆಜ್ಜೆ ಇಟ್ರೆ ಪಾತಾಳ.
ಭಾಳ ಟೇಸ್ಟ್ ಇದೆ ಗೈಸ್.
ಇನ್ನೊಂದ್ ಸರಿ ನನ್ನ ಕಣ್ಣೆದುರುಗಡೆ ಕಾಣಿಸ್ಕೊ, ನಿಂಗಿದೆ.
ಸಲಗಕ್ಕೆ ಕಬ್ಬಿನ ತೋಟ ಎದುರಾದ್ರು, ಕಬ್ಬಿನ ತೋಟಕ್ಕೆ ಸಲಗ ಎದುರಾದ್ರೂ ನಾಶ ಆಗೋದು ಕಬ್ಬಿನ ತೋಟನೇ.
ನಮ್ಮ ಸಣ್ಣಪ್ಪ ಅಲ್ಲೇ ಕುಂತಾನ, ಬರಂದ್ರ ಬರವಲ್ಲ. ಇನ್ನು ದಾರಿ ನೋಡಿ ಗೈಸ್ ಹೆಂಗದ. ಅದೇ ನೀಳ್ದಣ್ಣ ಗಿಡ. ನಿಮ್ಮ ಕಡೆ ಏನಂತಾರೆ ಕಾಮೆಂಟ್ ಮಾಡಿ ಗೈಸ್.
மேகம் கருக்காதா பெண்ணே பெண்ணே, சாரல் அடிக்காதா பெண்ணே பெண்ணே, தேகம்.
ದಾರಿ ಎಲ್ಲ ಏನೆಲ್ಲ ಗೈಸ್, ಹಳ್ಳಿಗಳ ಕಡೆ ಇದೆಲ್ಲ ಹಿಂಗೆ ಇರ್ತದೆ. ಹಣ್ಣು ಮಾತ್ರ ಭಾಳ ಟೇಸ್ಟ್ ಇದೆ ಗೈಸ್. ಹಾಯ್ ಗೈಸ್, ಅವೇ ನಮ್ಮ ಮಾಮನ ಕುರಿ. ಬಾರಿ ಮಾವ. ಖರೆ ಯೂಟ್ಯೂಬ್ ವಿಡಿಯೋ ಬಿಡಕತ್ನಿ.
ಇದಕ್ಕೆ ಹಿಂಗೆ ಟವರ್ ಇರೋದು ನಮ್ಮ ಮತ್ತೆ. ಹೇಳಿ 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 ಹೇಳಿ.
ಸಾಯನ್ಲೇ.
மண்டல்லா எங்க மண்டல்லா எங்க மண்டல்லா ஓடுதே எங்க மண்டல்லா எங்க.